ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ತರಗತಿಯ ಜೀವದ ಮೂಲ ಘಟಕ ಕೊನೆಯ ಹಂತದ ಚಾಪ್ಟರ್ಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನಲ್ಲಿ ಬೇಗ ನಾವು ಜೀವದ ಮೂಲ ಘಟಕ ಕೊನೆಯ ಹಂತವನ್ನ ಮುಗಿಸಿ ಅದಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ ಅನ್ನ ನಾನು ನಿಮ್ಗೆ ಪ್ರಿಪೇರ್ ಮಾಡಿದ್ದೀನಿ. ಅದನ್ನು ಸಹ ಬರ್ಕೊಳ್ಳೋಣ, ನೋಡ್ಕೊಳ್ಳೋಣ, ನೋಟ್ ಮಾಡ್ಕೊಳ್ಳೋಣ. ಹಾಗಾದ್ರೆ ಕ್ವಿಕ್ ಆಗಿ ಶುರು ಮಾಡೋಣ. ಜೀವದ ಮೂಲ ಘಟಕ. ಸೊ ಜೀವದ ಮೂಲ ಘಟಕದಲ್ಲಿ ಸುಮಾರಷ್ಟು ವಿಷಯಗಳನ್ನ ನಾವು ಕಲ್ತ್ವಿ ಹೋದ್ ಕ್ಲಾಸ್ನಲ್ಲಿ. ಎನರ್ಜಿ ಕರೆನ್ಸಿ ಅಂತ ಹೇಳಿದ್ರೆ ಏನು? ಚಲಾವಣೆಯಲ್ಲಿರುವಂತಹ ಶಕ್ತಿಯ ನಾಣ್ಯ ಯಾವ್ದದು? ಮೈಟೋಕಾಂಡ್ರಿಯಾ. ಮುಂದಿನ ಕ್ಲಾಸ್ಗಳಲ್ಲಿ ಅಂದ್ರೆ ನೀವು ನಿಮ್ಮ 10 ನಂತರ ಕಾಲೇಜ್ನಲ್ಲಿ ವಿಜ್ಞಾನವನ್ನ ಆಯ್ದುಕೊಂಡ್ರೆ ಮೈಟೋಕಾಂಡ್ರಿಯಾದ ಬಗ್ಗೆ ಬಹಳಷ್ಟು ವಿಷಯಗಳನ್ನ ನೀವು ಕಲಿಬೇಕಾಗತ್ತೆ. ಪ್ಲಾಸ್ಟಿಡ್ಗಳು ಇವುಗಳ ಬಗ್ಗೆ ಕಲಿಬೇಕಾಗತ್ತೆ. ಇವತ್ತು ರಸದಾನಿಗಳ ಬಗ್ಗೆ ಅಥವಾ ವ್ಯಾಕ್ಯೂಲ್ಸ್ ಬಗ್ಗೆ ಕಲಿತಾ ಹೋಗೋಣ. ರಸದಾನಿಗಳು ಏನು? ರಸದಾನಿಗಳು ಅಂತ ಹೇಳಿದ್ರೆ, ರಸದಾನಿಗಳು ಅಥವಾ ವ್ಯಾಕ್ಯುಲೋಸ್ ಘನ ಅಥವಾ ದ್ರವ ವಸ್ತುಗಳ ಸಂಗ್ರಹಣಾ ಚೀಲವಾಗಿದೆ. ರಸದಾನಿಗಳು ಅಂದ ತಕ್ಷಣ ಅದು ಸಂಗ್ರಹಣಾ ಚೀಲವಾಗಿದೆ. ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತವೆ, ಆದರೆ ಸಸ್ಯಕೋಶದಲ್ಲಿ ಅತಿ ದೊಡ್ಡ ರಸದಾನಿಗಳು ಕಂಡುಬರ್ತವೆ. ಕೆಲವು ಸಸ್ಯ ಜೀವಕೋಶದ ಕೇಂದ್ರ ಭಾಗದಲ್ಲಿರುವ ರಸದಾನಿಯು ಜೀವಕೋಶದ ಗಾತ್ರ 50% ರಿಂದ 90% ಭಾಗವನ್ನ ಆಕ್ರಮಿಸಿರ್ತದೆ. ಅಂದ್ರೆ ಪ್ರಾಣಿಗಳಲ್ಲಿ ಆ ಒಂದು ರಸದಾನಿಗಳು ಕಮ್ಮಿ, ಅಂದ್ರೆ ಚಿಕ್ಕದಾಗಿರುತ್ತೆ, ಆದ್ರೆ ಸಸ್ಯಗಳಲ್ಲಿ ತುಂಬಾ ದೊಡ್ಡದಾಗಿರುತ್ತೆ. ಅದು ಎಷ್ಟಿರುತ್ತೆ ಅಂದ್ರೆ ಒಂದು ಜೀವಕೋಶ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಈ ತರದ ಒಂದು ಜೀವಕೋಶ ಏನಿದೆ, ಈ ಜೀವಕೋಶದ 50% ರಿಂದ 90% ಭಾಗವನ್ನ ಈ ರಸದಾನಿಗಳು ಆಕ್ರಮಿಸಿಕೊಂಡಿರುತ್ತೆ. ಸಸ್ಯ ಜೀವಕೋಶದಲ್ಲಿ ಕಂಡುಬರುವ ರಸದಾನಿಗಳು ಸಸ್ಯ ರಸದಿಂದ ತುಂಬಿಕೊಂಡು ಜೀವಕೋಶಕ್ಕೆ ಉಬ್ಬಿದ ರಚನೆ, ಟರ್ಗಿಡಿಟಿ ಅಂತ ಕರಿತೀವಿ ನಾವು ಅದನ್ನ.
ಈಗ ಪೂರಿ ತಿಂದಿದ್ದೀರಾ ನೀವೆಲ್ಲ? ಪೂರಿ ಹೇಗಿರುತ್ತೆ? ಹೇಗಿರುತ್ತೆ ಪೂರಿ? ಹಿಂಗ್ ಚಪ್ಪಟ್ಟೆಯಾಗಿ ಇರುತ್ತೆ ನಾವು ಲಟ್ಟಿಸ್ಬೇಕಾದ್ರೆ. ಆದ್ರೆ ಅದನ್ನ ನಾವು ಬಿಸಿಯಾದ ಎಣ್ಣೆಗೆ ಹಾಕಿದಾಗ ಅದ್ರ ಮೇಲ್ ಹಿಂಗೆ ಉಬ್ಬದಂಥ ಭಾವ ಇರುತ್ತೆ. ಈ ರೀತಿ ಉಬ್ಬಿ ಹೋಗಿರುತ್ತೆ ಅಲ್ವಾ ಪೂರಿ. ಆ ಒಂದು ಉಬ್ಬುವಂಥ ಭಾವ ಏನ್ ಕೊಡುತ್ತಲ್ಲ ಅದನ್ನ ನಾವು ಟರ್ಗಿಡಿಟಿ ಅಂತ ಕರಿತಾ ಹೋಗ್ತೀವಿ. ಮತ್ತು ಬಿಗಿತ, ಬಿಗಿತ ಅಂದ್ರೆ ಗಟ್ಟಿಯಾಗಿ ಇರೋ ಹಾಗೆ ರಿಜಿಡಿಟಿ ಅಂತ ಕರಿತೀವಿ. ಏನ್ ಕೊಡುತ್ತೆ? ಉಗ್ಗಿದ ರಚನೆ ಮತ್ತು ಬಿಗಿದ ಭಾವ, ಟರ್ಗಿಡಿಟಿ ಹಾಗೂ ರಿಜಿಡಿಟಿಯನ್ನ ನೀಡ್ತಾ ಹೋಗುತ್ತೆ. ಸಸ್ಯ ಜೀವಕೋಶ ಜೀವಂತವಾಗಿರಲು ಅಗತ್ಯವಾಗಿ ಬೇಕಾದ ಅನೇಕ ವಸ್ತುಗಳು ರಸದಾನಿಗಳಲ್ಲಿ ಸಂಗ್ರಹಿತವಾಗಿರುತ್ತೆ. ಅವುಗಳಂದ್ರೆ ಅಮೈನೋ ಆಮ್ಲಗಳು, ಅಮಿನೋ ಆಸಿಡ್ಸ್ ಅಂತ ಕರಿತೀವಿ, ಅರ್ಥ ಆಯ್ತಾ? ಸಕ್ಕರೆ, ವಿವಿಧ ಸಾವಯವ ಆಮ್ಲಗಳು ಮತ್ತು ಕೆಲವು ಪ್ರೋಟೀನ್ಗಳು. ಪ್ಲೀಸ್ ಅಂಡರ್ಲೈನ್ ಮಾಡ್ಕೊಳ್ಳಿ, ಇಲ್ಲ ನೋಟ್ ಮಾಡ್ಕೊಳ್ಳಿ. ಈ ಸಸ್ಯದಲ್ಲಿ ಕಂಡುಬರುವಂತಹ ಈ ರಸದಾನಿಗಳಲ್ಲಿ ನೀವು ಅಮೈನೋ ಆಮ್ಲಗಳು, ಸಕ್ಕರೆ, ವಿವಿಧ ಸಾವಯವ ಆಮ್ಲ ಮತ್ತು ಕೆಲವು ಪ್ರೋಟೀನ್ಗಳು. ಪ್ರೋಟೀನ್ಗಳು ಇರುತ್ತೆ, ಅರ್ಥ ಆಯ್ತಾ? ರಸದಾನಿಗಳಲ್ಲಿ ಅಮೈನೋ ಆಮ್ಲ, ಸಕ್ಕರೆ, ವಿವಿಧ ಸಾವಯವ ಆರ್ಗ್ಯಾನಿಕ್ ಆಸಿಡ್ಸ್ಗಳು ಮತ್ತೆ ಪ್ರೋಟೀನ್ಗಳು ಈ ರೀತಿಯಾಗಿ ಇರುತ್ತೆ, ಅರ್ಥ ಆಯ್ತಾ? 1 ಮಾರ್ಕ್ ಅಥವಾ 2 ಮಾರ್ಕ್ ಪ್ರಶ್ನೆಯಾಗಿ ಬರಬಹುದು, ಅಂಡರ್ಲೈನ್ ಮಾಡ್ಕೊಳ್ಳಿ. ಅಮೀಬಾದಂತಹ ಏಕಕೋಶಿ ಜೀವಿಗಳಲ್ಲಿ, ಏಕಕೋಶಿ ಜೀವಿಗಳು ಸಿಂಗಲ್ ಸೆಲ್ಯುಲಾರ್ ಆರ್ಗಾನಿಸಮ್, ಅಮೀಬಾದಂತಹ ಏಕಕೋಶ ಜೀವಿಗಳಲ್ಲಿ ಆಹಾರ ರಸದಾನಿಯು ಅಮೀಬಾ ಸೇವಿಸುವಂತಹ ಆಹಾರ ವಸ್ತುಗಳನ್ನ ಹೊಂದಿರುತ್ತದೆ. ಇನ್ನು ಕೆಲವು ಏಕಕೋಶ ಜೀವಿಗಳಲ್ಲಿರುವ ವಿಶೇಷ ರಸದಾನಿಗಳು ನೀರಿನ ಅಧಿಕ ಅಂಶ ಮತ್ತು ವ್ಯರ್ಥ ಪದಾರ್ಥಗಳನ್ನ ಜೀವಕೋಶದಿಂದ ಹೊರಹಾಕುತ್ತೆ. ಅರ್ಥ ಆಯ್ತಾ?
ಹೀಗೆ ಪ್ರತಿ ಜೀವಕೋಶವು ತನ್ನ ಪೊರೆಗಳನ್ನ ಮತ್ತು ಕಣದ ಅಂಗಗಳನ್ನ ನಿರ್ದಿಷ್ಟ ರೀತಿಯಲ್ಲಿ ವ್ಯವಸ್ಥೆಗೊಳಿಸಿಕೊಳ್ಳುವುದರ ಮೂಲಕ ತನ್ನದೇ ಆದ ರಚನೆ ಮತ್ತು ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನ ಗಳಿಸಿಕೊಳ್ಳುತ್ತೆ. ಹೀಗೆ ಜೀವಕೋಶವು ಮೂಲಭೂತ ರಚನಾ ವ್ಯವಸ್ಥೆಯನ್ನ ಹೊಂದಿದೆ. ಇದು ಉಸಿರಾಟ, ಪೋಷಣೆ ಪಡೆಯುವಿಕೆ, ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ ಅಥವಾ ಹೊಸ ಪ್ರೋಟೀನ್ಗಳ ಸಂಶ್ಲೇಷಣೆಯಂತಹ ಕೆಲಸವನ್ನು ನಿರ್ವಹಿಸಲು ಜೀವಕೋಶಕ್ಕೆ ನೆರವಾಗುತ್ತೆ. ಅಗೇನ್ ಇಲ್ಲಿ ಇರುವಂತಹ ರಸದಾನಿಗಳು ಜೀವಕೋಶಕ್ಕೆ ಹೇಗೆ ನೆರವಾಗುತ್ತೆ, ಹೇಗೆ ಪೂರಕವಾಗ್ತಾ ಬರುತ್ತೆ, ಅಥವಾ what is the function of vacuoles ಅನ್ನೋಂಥ ಪ್ರಶ್ನೆ ಬರ್ಬೋದು. ಅಗೇನ್ ನೋಟ್ ಮಾಡ್ಕೊಳ್ಳಿ, ಅಂಡರ್ಲೈನ್ ಮಾಡ್ಕೊಳ್ಳಿ ಆ ಒಂದು ಪದವನ್ನ, ಲೈನ್ ಅನ್ನ. ಇದು ಉಸಿರಾಟ, ಪೋಷಣೆ ಪಡೆಯುವಿಕೆ, ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ, ಹಾಗೂ ಹೊಸ ಪ್ರೋಟೀನ್ಗಳ ಸಂಶ್ಲೇಷಣೆ. ಇದಿಷ್ಟು ಕಾರ್ಯಗಳಿಗೆ ನೆರವಾಗುತ್ತೆ. ಹೀಗೆ ಜೀವಕೋಶವು ಜೀವಿಗಳ ಮೂಲಭೂತ ರಚನಾತ್ಮಕ ಘಟಕವಾಗಿದೆ. ಇದು ಜೀವಕೋಶ ಮೂಲಭೂತ ಕಾರ್ಯನಿರ್ವಾಹಕ ಘಟಕವೂ ಆಗಿದೆ. ಅಂಡರ್ಲೈನ್ ಅಗೇನ್, ರಸಾಯನಿಗಳು ಜೀವಕೋಶದ ಅಲ್ಲ ಅಲ್ಲ ಜೀವಕೋಶವು ಜೀವಿಗಳ ಮೂಲಭೂತ ರಚನಾತ್ಮಕ ಘಟಕವಾಗಿದೆ. ಅಲ್ಲಿಂದ ಸ್ಟಾರ್ಟ್ ಮಾಡಿ. ಇದು ಜೀವಕೋಶದ ಮೂಲಭೂತ ಕಾರ್ಯನಿರ್ವಾಹಕ ಘಟಕ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಹೀಗೆ ಪ್ರತಿ ಜೀವಕೋಶವು ತನ್ನ ಪೊರೆಯನ್ನ, ತನ್ನ ಕಣದ ಅಂಗಗಳನ್ನ ನಿರ್ದಿಷ್ಟ ರೀತಿಯಲ್ಲಿ ವ್ಯವಸ್ಥೆಗೊಳಿಸಿಕೊಳ್ಳುವುದರ ಮೂಲಕ ತನ್ನದೇ ಆದ ರಚನೆ ಮತ್ತು ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನ ಗಳಿಸಿಕೊಳ್ಳುತ್ತೆ. ಹೀಗೆ ಜೀವಕೋಶವು ಮೂಲಭೂತ ರಚನಾ ವ್ಯವಸ್ಥೆಯನ್ನ ಹೊಂದಿದೆ. ಇದು ಉಸಿರಾಟ, ಪೋಷಣೆ ಪಡೆಯುವಿಕೆ, ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ, ಹೊಸ ಪ್ರೋಟೀನ್ಗಳ ಸಂಶ್ಲೇಷಣೆ, ಇವೆಲ್ಲದಕ್ಕೂ ಕಾರಣ ಆಗ್ತಾ ಹೋಗುತ್ತೆ. ಯಾವುದು? ಜೀವಕೋಶಗಳ ರಚನೆ. ಮತ್ತೆ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೇ Summary Notes ಅನ್ನ ಕೊಟ್ಟಿದ್ದಾರೆ, ಅದನ್ನ ಕೂಡ ನೀವು ರೆಫರ್ ಮಾಡ್ಬೇಕಾಗತ್ತೆ. ಅರ್ಥ ಆಯ್ತಾ? ನೀವ್ ಕಲ್ತಿರೋದು ಈ ಪಾಠದಲ್ಲಿ ಜೀವಕೋಶವು ಜೀವಿಯ ಮೂಲಭೂತ ರಚನಾತ್ಮಕ ಘಟಕವಾಗಿದೆ. ಎರಡನೇದು, ಜೀವಕೋಶವು ಲಿಪಿಡ್ ಮತ್ತು ಪ್ರೋಟೀನ್ಗಳಿಂದಾದ ಕೋಶ ಪೊರೆ ಅಥವಾ ಪ್ಲಾಸ್ಮಾ ಪೊರೆಯಿಂದ ಆವೃತವಾಗಿದೆ. ಮೂರನೇದು, ಕೋಶ ಪೊರೆಯು ಜೀವಕೋಶದ ಒಂದು ಕ್ರಿಯಾಶೀಲ ಭಾಗ. ಇದು ಜೀವಕೋಶದ ವ್ಯವಸ್ಥಿತ ಒಳಗಿನ ಮತ್ತು ಹೊರಗಿನ ಪರಿಸರದ ನಡುವೆ ವಸ್ತುಗಳ ಚಲನೆಯನ್ನ ನಿಯಂತ್ರಿಸುತ್ತದೆ. ನಾಲ್ಕನೇ ಪಾಯಿಂಟ್, ಸಸ್ಯ ಜೀವಕೋಶಗಳ ಕೋಶ ಪೊರೆಯ ಹೊರಭಾಗದಲ್ಲಿ ಸೆಲ್ಯುಲೋಸ್ನಿಂದ ಕೋಶ ಭಿತ್ತಿಯು ಕಂಡುಬರುತ್ತದೆ. ನೆಕ್ಸ್ಟ್ ಪಾಯಿಂಟ್, ಸಸ್ಯಗಳು, ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳ ಜೀವಕೋಶಗಳಲ್ಲಿ ಕಂಡುಬರುವ ಕೋಶ ಭಿತ್ತಿಯ ಅತಿ ಕಡಿಮೆ ಸಾರತೆ ಮಾಧ್ಯಮದಲ್ಲಿ ಕೋಶವು ಒಡೆದು ಹೋಗದಂತೆ ತಾಳಿಕೊಳ್ಳಲು ನೆರವಾಗುತ್ತೆ. ಯುಕ್ಯಾರಿಯೋಟ್ಗಳಲ್ಲಿ ಕಂಡುಬರುವ ನ್ಯೂಕ್ಲಿಕ್ ಜೋಡಿ ಪೊರೆಯಿಂದಾಗಿ ಕೋಶ ದ್ರವ್ಯದಿಂದ ಪ್ರತ್ಯೇಕಿಸಲ್ಪಟ್ಟ ಕೋಶದ ಜೀವಕ್ರಿಯೆಗಳನ್ನ ನಿರ್ದೇಶಿಸುತ್ತದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕೋಶದೊಳಗಿನ ಸಾಗಾಣಿಕಾ ವ್ಯೂಹವಾಗಿ, ಸಾಗಾಣಿಕಾ ವ್ಯೂಹ ಕನೆಕ್ಟ್ ಆಗುತ್ತಾ ಹೋಗುತ್ತೆ ಮತ್ತು ವಸ್ತುಗಳ ತಯಾರಿಕೆಯ ಮೇಲ್ಮೈಯಾಗಿ ಕಾರ್ಯನಿರ್ವಹಿಸುತ್ತದೆ. ಗಾಲ್ಗಿ ಸಂಕೀರ್ಣವು ಪೊರೆಯಿಂದ ಆವೃತವಾದ ಚೀಲಗಳ ಕಂತೆಯನ್ನ ಹೊಂದಿದೆ. ಇದು ಜೀವಕೋಶದಲ್ಲಿ ಉತ್ಪತ್ತಿಯಾಗುವ ವಸ್ತುಗಳ ಸಂಗ್ರಹಣೆ, ಮಾರ್ಪಾಟು ಮತ್ತು ಪ್ಯಾಕಿಂಗ್ ನಂತಹ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಬಹುತೇಕ ಸಸ್ಯ ಜೀವಕೋಶಗಳು ಪ್ಲಾಸ್ಟಿಡ್ಗಳು ಎಂದು ಕರೆಯಲ್ಪಡುವ ದೊಡ್ಡದಾದ ಪೊರೆ ಸಹಿತ ಕಣದಂಗಗಳನ್ನ ಹೊಂದಿವೆ. ಅವುಗಳಲ್ಲಿ ಎರಡು ವಿಧ, ಯಾವ್ದ್ಯಾವ್ದು? ಕ್ರೋಮೋಪ್ಲಾಸ್ಟ್ಗಳು ಮತ್ತು ಲ್ಯುಕೋಮೋಪ್ಲಾಸ್ಟ್ಗಳು. ಯಾವ್ದ್ಯಾವ್ದು? ಕ್ರೋಮೋಪ್ಲಾಸ್ಟ್ಗಳು ಮತ್ತು ಲ್ಯುಕೋಮೋಪ್ಲಾಸ್ಟ್ಗಳು. ಕ್ಲೋರೋಫಿಲ್ ಗಳನ್ನ ಹೊಂದಿರುವ ಕ್ರೋಮೋಪ್ಲಾಸ್ಟ್ಗಳನ್ನ ಕ್ಲೋರೋಪ್ಲಾಸ್ಟ್ಗಳು ಅಂತ ಕರೀತಾರೆ ಮತ್ತು ಅವು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ನಿರ್ವಹಿಸುತ್ತೆ. ಯಾವುದು? ಕ್ಲೋರೋಪ್ಲಾಸ್ಟ್ಗಳು ಫೋಟೋಸಿಂಥಸಿಸ್ ಅನ್ನ ತೆಗೆದುಕೊಳ್ಳುತ್ತೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ಅದು ಮಾಡುತ್ತೆ. ಲ್ಯುಕೋಪ್ಲಾಸ್ಟ್ಗಳು ಪ್ರಾಥಮಿಕ ಕಾರ್ಯವೆಂದರೆ ವಸ್ತುಗಳ ಸಂಗ್ರಹಣೆ. ಬಹುತೇಕ ಪ್ರೌಢ ಸಸ್ಯ ಜೀವಕೋಶಗಳು ದೊಡ್ಡದಾದ ಕೇಂದ್ರ ರಸದಾನಿಯನ್ನ ಹೊಂದಿದ್ದು ಅದು ಜೀವಕೋಶದ ಬಿಗಿತ ಕಾಪಾಡಿಕೊಳ್ಳಲು ನೆರವಾಗುತ್ತೆ ಮತ್ತು ವ್ಯರ್ಥ ಪದಾರ್ಥಗಳನ್ನ ಒಳಗೊಂಡಂತೆ ಪ್ರಮುಖ ವಸ್ತುಗಳನ್ನ ಸಂಗ್ರಹಿಸುತ್ತದೆ.
ಪ್ರೊಕ್ಯಾರಿಯೋಟ್ ಜೀವಕೋಶಗಳು ಯಾವುದೇ ಪೊರೆ ಸಹಿತ ಕಣದಂಗಗಳನ್ನ ಹೊಂದಿಲ್ಲ. ಅವುಗಳ ಕ್ರೋಮೋಸೋಮ್ಗಳು ಕೇವಲ ನ್ಯೂಕ್ಲಿಕ್ ಆಮ್ಲದಿಂದಾಗಿದ್ದು ಕಣದಂಗಗಳಲ್ಲಿ ಅತಿ ಸಣ್ಣ ರೈಬೋಸೋಮ್ಗಳನ್ನ ಹೊಂದಿದೆ. ಅರ್ಥ ಆಯ್ತಾ? ಅವು ಅತಿ ಸಣ್ಣ ರೈಬೋಸೋಮ್ಗಳನ್ನ ಹೊಂದಿದೆ. ಇದು ಜೀವದ ಮೂಲ ಘಟಕ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇದ್ದಂತಹ Summary Notes ಟೆಕ್ಸ್ಟ್ ಬುಕ್ ಅಲ್ಲಿ ಇದ್ದದ್ದು. ಇದನ್ನ ಹೊರತುಪಡಿಸಿ ನಾನೊಂದಿಷ್ಟು ನೋಟ್ ಪಾಯಿಂಟ್ಸ್ ಗಳನ್ನ ಬರ್ಕೊಂಡ್ ಬಂದಿದ್ದೀನಿ, ಅದನ್ನ ನಿಮ್ ಮುಂದೆ ಪ್ರಸ್ತುತ ಪಡಿಸ್ತೀನಿ. ಎಲ್ಲಾರು ನಿಮ್ಮ ನೋಟ್ ಬುಕ್ ಅನ್ನ ತೆಗಿರಿ. Everyone open your notebook quickly. ನಿಮ್ಮ ನೋಟ್ ಬುಕ್ ಅನ್ನ ಓಪನ್ ಮಾಡಿ. ಸೊ ನಾನೀಗ ಒಂದು ವರ್ಡ್ ಪ್ಯಾಡ್ ಅಲ್ಲಿ ನಾನು ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ನಿಮ್ಗೋಸ್ಕರ ಬರ್ಕೊಂಡ್ ಬಂದಿದ್ದೇನೆ, ಅದನ್ನ ನಾನು ತೋರಿಸ್ತೇನೆ. ಓಪನ್ ಮಾಡಿದ್ರಾ? ಓಕೆ, ಈಗ ನನ್ನ ಸ್ಕ್ರೀನ್ ನಿಮ್ಮೆಲ್ಲರಿಗೂ ಕಾಣಿಸ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಕಾಣಿಸ್ತಾ ಇದೆಯಾ? ಜೀವದ ಮೂಲ ಘಟಕ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ ಅನ್ನ ನಾವೀಗ ಕೊಡ್ತಾ ಹೋಗ್ತಾ ಇದೀವಿ. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸ್ ನಮ್ಗೆ ಯಾವಾಗಿದೆ? ಮುಂದಿನ ಮಂಗಳವಾರ. ಆ ಕ್ಲಾಸ್ ನಲ್ಲಿ ಒಂದು ವಿವರಣಾತ್ಮಕ ಡಿಸ್ಕ್ರಿಪ್ಟಿವ್ ಕ್ವೆಶನ್ಸ್ ಗಳ test. You may have few multiple choice questions as well. ಅದನ್ನು ಹೊರತುಪಡಿಸಿ ಕೆಲವೊಂದಿಷ್ಟು ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಗಳನ್ನ ಕೂಡ ನಾವು ಜೀವದ ಮೂಲ ಘಟಕ ಈ ಒಂದು ಪಾಠದಲ್ಲಿ ನೋಡ್ತಾ ಹೋಗಬಹುದು. ಸೊ ಬಹಳ ದೊಡ್ಡದಾದಂತಹ ಪಾಠ. ಅಥವಾ ಕೆಲವೊಂದು ಕ್ವೆಶನ್ಸ್ ನ ಟೈಮ್ ಪರ್ಮಿಟ್ಸ್ ನಾನು ಈಗಲೂ ಕೂಡ ನಿಮ್ಗೆ ಪ್ರಸ್ತುತಪಡಿಸ್ತೀನಿ. ಓಕೆ, ಸೊ ಮೊದಲನೇದು, ಜೀವಕೋಶವು ಜೀವಿಯ ಮೂಲ ಘಟಕವಾಗಿದೆ. ಸೊ ಇದನ್ನ ನೋಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಎಲ್ಲಾದ್ರೂ ನೋಟ್ ಮಾಡ್ಕೊಳಕ್ ಆಗ್ತಿಲ್ಲ ಮೇಡಮ್, ಮಿಸ್ ಆಯ್ತು, please login to our YouTube channel. So ಇದು ಅವೈಲಬಲ್ ಇರುತ್ತೆ. ಈ ನೋಟ್ಸ್ ಗಳನ್ನ ನೀವು ಬರ್ದಿಟ್ಕೊಳ್ಳಿ. ಲಾಸ್ಟ್ ಮೂಮೆಂಟ್ ಸ್ಟಡೀಸ್ಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಮಕ್ಕಳೇ ನಿಮ್ಗೆ. ಫಸ್ಟ್ ಪಾಯಿಂಟ್, ಜೀವಕೋಶವು ಜೀವಿಯ ಮೂಲ ಘಟಕವಾಗಿದೆ. ಸೆಕೆಂಡ್ ಪಾಯಿಂಟ್, ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಪ್ಲಾಸ್ಮಾ ಪದರದಿಂದ ಕೂಡಿರುತ್ತದೆ. ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಪ್ಲಾಸ್ಮಾ ಪದರದಿಂದ ಕೂಡಿರುತ್ತದೆ. ನೋಟ್ ಮಾಡ್ಕೊಳ್ಳಿ. ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಪ್ಲಾಸ್ಮಾ ಪದರದಿಂದ ಕೂಡಿರುತ್ತದೆ. ಡನ್ ಆಯ್ತಾ?
Let's go to the third point. Third point, ಅವಶ್ಯಕ ಪೌಷ್ಟಿಕಾಂಶಗಳ ವಿನಿಮಯವನ್ನು ಕೋಶ ಪದರವು ನಿಯಂತ್ರಣ ಮಾಡುತ್ತದೆ. ಕೋಶ ಪದರದ ಕೆಲಸ ಏನು? ಅವಶ್ಯಕ ಪೌಷ್ಟಿಕಾಂಶಗಳ ವಿನಿಮಯವನ್ನು, ಎಕ್ಸ್ಚೇಂಜ್ ಅನ್ನು ಕೋಶ ಪದರವು ನಿಯಂತ್ರಣ ಮಾಡುತ್ತದೆ. ಸೆಲ್ ಮೆಂಬರೇನ್, ಕೋಶ ಪದರವು ನಿಯಂತ್ರಣ ಮಾಡುತ್ತದೆ. Note down. ಆಯ್ತಾ? Let's go to the fourth point. ಸಸ್ಯಕೋಶಗಳಲ್ಲಿ cellulose ಮತ್ತು ಕೋಶ ಪದರವನ್ನು ಹೊಂದಿರುತ್ತದೆ. ಸಸ್ಯಕೋಶಗಳಲ್ಲಿ, ಪ್ಲಾಂಟ್ ಸೆಲ್ಸ್ಗಳಲ್ಲಿ ಸೆಲ್ಯುಲಾಸ್ ಮತ್ತು ಕೋಶ ಪದರವನ್ನು ಹೊಂದಿರುತ್ತದೆ. ಫಿಫ್ತ್ ಪಾಯಿಂಟ್, ಕೋಶ ಪದರವು ಆಂತರಿಕ ಮತ್ತು ಬಾಹ್ಯ ಒತ್ತಡವನ್ನು ನಿಯಂತ್ರಣ ಮಾಡಿ ಕೋಶವನ್ನ ನಾಶ ಮಾಡುವುದನ್ನ ಹತೋಟಿಯಲ್ಲಿ ಇಡುತ್ತದೆ. ಕೋಶ ಪದರವು ಆಂತರಿಕ ಮತ್ತು ಬಾಹ್ಯ ಒತ್ತಡವನ್ನು ನಿಯಂತ್ರಣ ಮಾಡಿ ಕೋಶವನ್ನು ನಾಶ ಮಾಡುವುದನ್ನು ಹತೋಟಿಯಲ್ಲಿ ಇಡುತ್ತದೆ. ಡನ್. ಬರ್ಕೊಂಡ್ರೆ ಇನ್ನೊಂದ್ಸಲ ನೋಟ್ ಮಾಡ್ಕೊಂತೀರಾ? ಕೋಶ ಪದರವು ಆಂತರಿಕ ಮತ್ತು ಬಾಹ್ಯ ಒತ್ತಡವನ್ನು ನಿಯಂತ್ರಣ ಮಾಡಿ ಕೋಶವನ್ನು ನಾಶ ಮಾಡುವುದನ್ನು ಹತೋಟಿಯಲ್ಲಿ ಇಡುತ್ತದೆ. ಸಿಕ್ಸ್ತ್ ಪಾಯಿಂಟ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕೋಶ ದ್ರವ್ಯಗಳ ಅಂತರವನ್ನ ಕಡಿಮೆ ಮಾಡುತ್ತದೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕೋಶ ದ್ರವ್ಯಗಳ ಅಂತರವನ್ನ ಕಡಿಮೆ ಮಾಡುತ್ತದೆ.
ಸೆವೆಂತ್ ಪಾಯಿಂಟ್, ಸೈಟೋಪ್ಲಾಸಂ ದ್ವಿಪದರದಿಂದ ಕೂಡಿರುತ್ತದೆ. ಸೈಟೋಪ್ಲಾಸಂ ದ್ವಿಪದರದಿಂದ ಕೂಡಿರುತ್ತದೆ. ನೋಟ್ ಮಾಡ್ಕೊಂತಾ ಇದ್ದೀರಾ? ಸೈಟೋಪ್ಲಾಸಂ ದ್ವಿಪದರದಿಂದ ಕೂಡಿರುತ್ತದೆ. ಎಂಟನೇ ಪಾಯಿಂಟ್, ಗಾಲ್ಗಿ ಸಂಕೀರ್ಣಗಳು ಮಾರ್ಪಾಡು ಶೇಖರಣೆ ಮಾಡುವುದನ್ನ ಕೋಶದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಗಾಲ್ಗಿ ಸಂಕೀರ್ಣಗಳು ಮಾರ್ಪಾಡು ಶೇಖರಣೆ ಮಾಡುವುದನ್ನು ಕೋಶದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇಲ್ಲಿ ಮಾರ್ಪಾಡು ನಂತರ ಒಂದು ಕಾಮ ಬರುತ್ತೆ. ಗಾಲ್ಗಿ ಸಂಕೀರ್ಣವು ಮಾರ್ಪಾಡು ಶೇಖರಣೆ ಮಾಡುವುದನ್ನು ಕೋಶದಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪಾಯಿಂಟ್, ಪ್ಲಾಸ್ಟಿಡ್ಸ್ಗಳು ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಪ್ಲಾಸ್ಟಿಡ್ಗಳು, ಇದು ಢ ಈ ತರ ಬರ್ಬೇಕು, ನಾನು ಇದ್ರಲ್ಲಿ ಬರೀತೀನಿ. ಕಂಪ್ಯೂಟರ್ ಟೈಪೋ ಎರರ್ ಆಗಿದೆ. ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡು ಬರುತ್ತದೆ. ನೀವು ಬರಿಬೇಕಾದ್ರೆ ಹೀಗ್ ಬರಿಬೇಕಾಗತ್ತೆ. ಪ್ಲಾಸ್ಟಿಡ್ಗಳು, ಪ್ಲಾಸ್ಟಿಡ್ ಹೀಗ್ ಬರುತ್ತೆ. ಹೀಗೆ ಅಲ್ಲಿ ಟೈಪೋ ಎರರ್ ಆಗಿದೆ. ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡು ಬರುತ್ತದೆ. ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕಂಡು ಬರುತ್ತದೆ. ಕ್ಲೋರೋಪ್ಲಾಸ್ಟ್ಗಳಲ್ಲಿ ಕ್ಲೋರೋಫಿಲ್ ಕಂಡು ಬರುತ್ತದೆ. ಕ್ಲೋರೋಪ್ಲಾಸ್ಟ್ಗಳಲ್ಲಿ ಕ್ಲೋರೋಫಿಲ್ ಕಂಡು ಬರುತ್ತದೆ. 11ನೇ ಪಾಯಿಂಟ್, ಲ್ಯೂಕೋಪ್ಲಾಸ್ಮಗಳು ಶೇಖರಣೆ ಅನುಕೂಲಕರವಾಗಿದೆ. ಲ್ಯೂಕೋಪ್ಲಾಸ್ಮಗಳು ಶೇಖರಣೆಗೆ ಅನುಕೂಲಕರವಾಗಿದೆ. 12th point, ಪ್ರೌಢಾವ್ಯವಸ್ಥೆಯ ಸಸ್ಯಕೋಶಗಳ ಕೇಂದ್ರದಲ್ಲಿ ವ್ಯಾಕ್ಯೂಲ್ ಇರುವುದರಿಂದ ತ್ಯಾಜ್ಯಗಳ ವಿಲೇವಾರಿಗೆ ಸಹಾಯಕವಾಗಿದೆ. ಪ್ರೌಢಾವ್ಯವಸ್ಥೆಯ ಸಸ್ಯಕೋಶಗಳ ಕೇಂದ್ರದಲ್ಲಿ ವ್ಯಾಕ್ಯೂಲ್ ಇರುವುದರಿಂದ ತ್ಯಾಜ್ಯಗಳ ವಿಲೇವಾರಿಗೆ ಸಹಾಯಕವಾಗಿದೆ.
ಓಕೆ, 13 ಪಾಯಿಂಟ್, ಕೊನೆ ಪಾಯಿಂಟ್, ಪ್ರೋಕ್ಯಾರಿಯೇಟಿಕ್ ಕೋಶಗಳು ನ್ಯೂಕ್ಲಿಕ್ ಆಮ್ಲ ಮತ್ತು ರೈಬೋಸೋಮ್ಗಳಿಂದ ಕೂಡಿರುತ್ತದೆ. ಪ್ರೋಕ್ಯಾರಿಯೇಟಿಕ್ ಕೋಶಗಳು ನ್ಯೂಕ್ಲಿಕ್ ಆಮ್ಲ ಮತ್ತು ರೈಬೋಸೋಮ್ಗಳಿಂದ ಕೂಡಿರುತ್ತದೆ. Okay, done. ಬರ್ಕೊಂಡ್ರಾ? 13 point note ಮಾಡ್ಕೊಂಡ್ರಾ? ನೋಟ್ ಮಾಡ್ಕೊಂಡಿದ್ರಂತ ಭಾವಿಸ್ತೀನಿ. ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಕೂಡ ಅರ್ಥ ಮಾಡ್ಕೊಂತೀನಿ. ಸೊ ಯಾರಾದ್ರೂ ನೋಟ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ನಾವು ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಟ್ ಮಾಡ್ಕೋಬಹುದು. ಇದನ್ನ ಹೊರತುಪಡಿಸಿ ಕೆಲವೊಂದು ವಿವರಣಾತ್ಮಕ ಪ್ರಶ್ನೆಗಳು ಕೂಡ ನಿಮ್ಗೆ ಬರಬಹುದು. ಫಾರ್ ಎಕ್ಸಾಂಪಲ್, ಜೀವಕೋಶಗಳನ್ನ ಯಾರು ಆವಿಷ್ಕರಿಸಿದ್ರು ಮತ್ತು ಹೇಗೆ ಬರೀತೀರಾ ಅದನ್ನ? ಜೀವಕೋಶಗಳನ್ನ ಆವಿಷ್ಕರಿಸಿರೋದು ಯಾರು ಮತ್ತು ಹೇಗೆ? ಸೊ ಈ ಪ್ರಶ್ನೆಗೆ ಉತ್ತರ, ಜೀವಕೋಶವನ್ನ ಆವಿಷ್ಕರಿಸಿದವರು ರಾಬರ್ಟ್ ಮತ್ತೆ ಹೇಗೆ ಆವಿಷ್ಕರಿಸಿದ್ರು ಅನ್ನೋದನ್ನ ಡಿಸ್ಕ್ರಿಪ್ಟಿವ್ ಆಗಿ ಹೇಗ್ ಬರೀತೀರಾ? ಸೊ ನಿಮ್ಗೆ ಇದಕ್ಕೂ ಕೂಡ ನೋಟ್ಸ್ಗಳು ಬೇಕಾಗಬಹುದೇನೋ. ಈ ಟೆಕ್ಸ್ಟ್ ಬುಕ್ ನಲ್ಲಿ ಇದೆ ನೋಡಿ, ಕಾರ್ಕಿನ ತೆಳುವಾದ ಪದರವನ್ನ ಪರಿಶೀಲಿಸುತ್ತಿದ್ದಾಗ ಜೇನುಗೂಡನ್ನ ಹೋಲುವ ಸಣ್ಣ ಸಣ್ಣ ಕೋಣೆಗಳಂತಹ ರಚನೆಗಳನ್ನ ಸೆಲ್ ಎಂದು ಕರೆದು ಅವರು ಹೆಸರನ್ನ ಇಡ್ತಾರೆ. ಸೊ ಈ ರೀತಿಯಾದಂತಹ ಪ್ರಶ್ನೆಗಳು ನಿಮ್ಗೆ ಬರಬಹುದು. ಅದೇ ರೀತಿ ಜೀವಕೋಶವನ್ನ ಜೀವಿಯ ರಚನೆ ಮತ್ತು ಕಾರ್ಯನಿರ್ವಹಣೆಯ ಮೂಲ ಘಟಕ ಅಂತ ನಾವು ಕರೀತಾರೆ ಅಂತ ಕೇಳಿದೀವಿ. ಯಾಕೆ ಕರೀತಾರೆ? ಪ್ರತಿ ಜೀವಂತ ಜೀವಕೋಶವು ಎಲ್ಲಾ ಜೀವಿಗಳ ಗುಣಲಕ್ಷಣಗಳಾದ ಕೆಲವು ಮೂಲ ಕ್ರಿಯೆಗಳನ್ನ ನಿರ್ವಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಆದ್ದರಿಂದ ಇದನ್ನು ಜೀವಿಯ ಮೂಲ ಘಟಕ ಅಂತ ಕರೀತಾರೆ. ಸೊ ನಾನ್ ಬೇಕಿದ್ರೆ ಈ ಪ್ರಶ್ನೆಗಳನ್ನು ಕೂಡ ನಿಮ್ಗೆ ನೋಟ್ಸ್ ಮುಖಾಂತರ ನಮ್ಮ ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಸೊ ಇವುಗಳು ಕೂಡ ನಿಮ್ಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ.
ಎಕ್ಸಾಮ್ ನ ಅಟೆಂಡ್ ಮಾಡ್ಲಿಕ್ಕೆ. ಕೆಲವೊಂದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಗಳಿರಬಹುದು, ಕೆಲವೊಂದಿಷ್ಟು ಡಿಸ್ಕ್ರಿಪ್ಟಿವ್ ಕ್ವೆಶನ್ಸ್ ಗಳಿರಬಹುದು. But let us concentrate on the descriptive questions. ನಿಮ್ಗೆ ನೋಟ್ ಮಾಡ್ಕೊಳ್ಲಿಕ್ಕೆ ಇದು ಅನುಕೂಲ ಆಗ್ತಾ ಹೋಗುತ್ತೆ, ಸ್ವಲ್ಪ ಈಸಿ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್, ತಮ್ಮದೇ ಆದ ಅನುವಂಶೀಯತೆಯನ್ನ ಹೊಂದಿರುವ ಎರಡು ಕಣದಂಗಗಳನ್ನ ಹೆಸರಿಸಿ ಅಂತ ಪ್ರಶ್ನೆ ಬರಬಹುದು. ಅನುವಂಶೀಯತೆಯನ್ನ ಹೊಂದಿರುವಂತಹ ಎರಡು ಕಣದಂಗಗಳು ಅಂತ ಹೇಳಿದ್ರೆ, ಒಂದು ಮೈಟೋಕಾಂಡ್ರಿಯಾ, ಇನ್ನೊಂದು ಪ್ಲಾಸ್ಟಿಡ್ಗಳು. ಅನುವಂಶೀಯತೆ ಇರುವಂತಹ ಎರಡು ಕಣದಂಗಗಳು ಅಂದ್ರೆ ಮೈಟೋಕಾಂಡ್ರಿಯಾ ಮತ್ತು ಪ್ಲಾಸ್ಟಿಡ್ಗಳು. ಓಕೆ, ಇನ್ನು ಪ್ರೋಟೀನ್ಗಳ ಸಂಶ್ಲೇಷಣೆಯು ಜೀವಕೋಶದ ಯಾವ ಭಾಗದಲ್ಲಿ ನಡೆಯುತ್ತೆ? ಬರಬಹುದು, 1 ಮಾರ್ಕ್ ಕ್ವಶನ್. ಪ್ರೋಟೀನ್ಗಳ ಸಂಶ್ಲೇಷಣೆಯು ಜೀವಕೋಶದ ಯಾವ ಭಾಗದಲ್ಲಿ ನಡೆಯುತ್ತೆ ಹೇಳಿ? ರೈಬೋಸೋಮ್ಗಳು. ಎಲ್ಲಿ ನಡೆಯುತ್ತೆ? ರೈಬೋಸೋಮ್ಗಳು. ಇಲ್ಲಿ ಇವುಗಳ ಪ್ರೋಟೀನ್ಗಳ ಸಂಶ್ಲೇಷಣೆ ಅಂತ ನಾವ್ ಏನ್ ಕರಿತೀವಿ ಅದು ನಡೀತಾ ಹೋಗುತ್ತೆ. ಅರ್ಥ ಆಯ್ತಾ? ಇನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಂತಹ ವಸ್ತುಗಳು ಜೀವಕೋಶದ ಒಳಗೆ ಮತ್ತು ಹೊರಗೆ ಹೇಗೆ ಚಲಿಸುತ್ತೆ? ಡಿಸ್ಕಸ್ ಮಾಡಿದ್ವಲ್ಲ, ಹೇಗ್ ಚಲಿಸುತ್ತೆ? ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಂತಹ ಅಂಶಗಳು, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನಂತಹ ಅಂಶಗಳು ವಸ್ತುಗಳ ಅಧಿಕ ಸಾರತೆಯ ಪ್ರದೇಶದಿಂದ, ಎಲ್ಲಿಂದ? ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆ ಇರುವಂತಹ ಪ್ರದೇಶಕ್ಕೆ ಚಲಿಸುತ್ತೆ. ವಸ್ತುಗಳಾದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅದು ಚಲಿಸುತ್ತೆ. ಈ ಒಂದು ವಿಸರಣ ಪ್ರಕ್ರಿಯೆ ಮೂಲಕ ಅದು ಚಲಿಸ್ತಾ ಹೋಗುತ್ತೆ.
ಮತ್ತೆ ಈ ಕೋಶ ಪೊರೆಯನ್ನ ಅರೆ ವ್ಯಾಪ್ತ ಪೊರೆ ಅಂತ ಯಾಕೆ ಕರೀತಾರೆ? ಕೋಶಕ್ಕೆ ಅವಶ್ಯಕವಾಗಿರುವ ಹಾಗೂ ನಿರ್ದಿಷ್ಟ ರೂಪದ ವಸ್ತುಗಳನ್ನ ಅಗತ್ಯಕ್ಕೆ ಅನುಗುಣವಾಗಿ ಬಿಡುಗಡೆ ಮತ್ತು ಅಂತರ್ಮುಖ ಕ್ರಿಯೆಗೆ ಒಳಪಡುತ್ತದೆ. ಆದ್ರಿಂದ ಅದನ್ನ ಅರೆ ವ್ಯಾಪ್ತ ಪೊರೆ ಅಂತ ಕರೀತಾರೆ. ಸೊ ಯಾತಕ್ಕೆ? ಒಂದು ಅವಶ್ಯಕತೆಗೆ ಅನುಗುಣವಾಗಿ ಬಿಡುಗಡೆ ಮಾಡುತ್ತೆ, ಮತ್ತೆ ಅದು ಅಂತರ್ಮುಖವಾಗಿ ಇರುತ್ತೆ. ಆದ್ರಿಂದ ಅದನ್ನ ಅಂತರ್ಮುಖವಾಗಿರೋದ್ರಿಂದ ಕೋಶ ಪೊರೆಯನ್ನ ಅರೆ ವ್ಯಾಪ್ತ ಪೊರೆ ಅಂತ ಕರೀತಾರೆ. ಮತ್ತಷ್ಟು ಪ್ರಶ್ನೆಗಳು, ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಗಳಿದೆ. ಅದರ ನೋಟ್ಸ್ ಅನ್ನ ನಾನು ನಿಮ್ಗೆ ಮುಂದಿನ ಕ್ಲಾಸ್ ನಲ್ಲಿ ಕೊಡ್ತೀನಿ. ಹಾಗೂ ಹೊಸ ಚಾಪ್ಟರ್ ಚಲನೆಯ ಒಂದು ಕಲಿಕೆಯನ್ನ ನಾವು ಮುಂದಿನ ಚಾಪ್ಟರ್ ಕ್ಲಾಸ್ ನಲ್ಲಿ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಯನ್ನ ಮುಗಿಸುವಂತಹ ಸಮಯವಾಗಿದೆ. ಎಲ್ಲಾರ್ಗೂ ಶುಭ ದಿನ. ಇವತ್ತು ಕ್ಲಾಸ್ ನಲ್ಲಿ ಮಾಡಿದಂತಹ ಪಾಠ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.